ಅತ್ತೆ ಅತ್ತೆ ಅತ್ತೆ, ಏನ್ ಮಾಡ್ತಿದ್ದೀರಾ? ಜಲ್ದಿ ಬರ್ರಿ ಅತ್ತೆ. ಅಯ್ಯ, ಪೂಜೆ ಮಾಡಕ್ಕೆ ಹೊತ್ತಾಗುತ್ತೆ, ಟೈಮಿಗೆ ಸರಿಯಾಗಿ ಪೂಜೆ ಮಾಡ್ಬೇಕು ಅಂತನ ಶಾಸ್ತ್ರಿಗಳು ಹೇಳಿದ್ದಾರೆ. ಓ, ನೀನ್ ಅಲ್ಲೇ ರೆಡಿಯಾಗಿ ಎಲ್ಲ ಪೂಜೆ ಸಾಮಾನ್ ತಗೊಂಡು ಹೊರಟ್ಬಿಟ್ಟಿನಿ. ಮನು ಎಲ್ಲಿ? ಅಯ್ಯೋ ಅತ್ತೆ, ಅಲ್ಲಿ ಎಗ್ ರೈಸ್ ಅಂಗಡಿ ಹಾಕತಕ್ಕೆ ಹೋಗ್ಬಿಟ್ಟು ಎಲ್ಲ ಹೂವು ಎಲ್ಲ ಹಾಕ್ಬಿಟ್ಟು ಅಲ್ಲೆಲ್ಲ ನೆಲಕ್ಕೆಲ್ಲ ನೀರ್ ಹಾಕ್ಬಿಟ್ಟು ಅಚ್ಚುಕಟ್ಟು ಮಾಡ್ತೀನಿ, ನೀವಂಗೆ ಪೂಜೆ ಸಾಮಾನೆಲ್ಲ ಹೊಂದಿಸ್ಕೊಂಡು ಬರ್ರಿ ನೀವು ಅಂತ ಹೇಳಿ ಅವ್ರು ಹೋಗಿದ್ದಾರೆ. ಹ್ಮ್, ಹೌದಾ? ಹೆಂಗೋ ಬಿಡು, ನೀವು ಒಂದ್ ಬಿಸ್ನೆಸ್ ಅಂತ ಶುರು ಮಾಡಿದ್ರಲ್ಲ, ಈ ಬಿಸ್ನೆಸ್ ತುಂಬಾ ಚೆನ್ನಾಗಾಗಿ ಆ ನಂದಿನಿ ಸಿದ್ದುಗಿಂತ ಜಾಸ್ತಿ ದುಡಿಯಂಗಾಗ್ಲಿ. ನೋಡ್ತಾ ಇರಿ ಅತ್ತೆ, ಅಯ್ಯೋ ಅವ್ರಿಗಿನ್ನ ಡಬ್ಬಲ್ ದುಡಿತೀವಿ. ಈಗ ಟ್ರೆಂಡಿಂಗ್ ಅಲ್ಲಿ ಇರೋದೇ ಈ ಎಗ್ ರೈಸು, ಗೋಬಿ, ಕಬಾಬು, ಫ್ರೈಡ್ ರೈಸು ಈ ತರದ್ದೇ ಅತ್ತೆ. ನೀವ್ ನೋಡಲ್ವಾ ಟೌನ್ಗಳಿಗೆಲ್ಲನ ದಾರಿಲೆಲ್ಲ ಎಷ್ಟೆಷ್ಟು ಅಂಗಡಿ ಇರ್ತವೆ ಅಂತನ. ಹೆಂಗೂನು ನಮ್ಮೂರಲ್ಲಿ ಯಾವ ಎಗ್ ರೈಸ್ ಅಂಗಡಿ, ಗೋಬಿ ಅಂಗಡಿ ಇಲ್ಲ. ಈಗಂತೂ ಚಿಕ್ಕ ಮಕ್ಕಳಿಂದ ಇದು ವಯಸ್ಸಾಗಿರೋ ಅಣ್ಣನ ಮುದುಕಿರೋ ಸಮೇತನ ಎಗ್ ರೈಸ್ ಬೇಕು, ಗೋಬಿ ಬೇಕು ಅಂತ ತಿಂದ್ ಬರ್ತಾರೆ. ನಮ್ಮೂರಲ್ಲೇ ಮಾಡಿದ್ರೆ ಅವಾಗ ಅಯ್ಯಯ್ಯೋ ಇನ್ನು ಎಷ್ಟು ವ್ಯಾಪಾರ ಆಗುತ್ತೋ ಏನ್ ಕತ್ತಿಯ. ನೋಡ್ತಾ ಇರಿ ನಮ್ ವ್ಯಾಪಾರ ಎಷ್ಟು ಚೆನ್ನಾಗಾಗುತ್ತೆ ಅಂತನ. ಅತ್ತೆ ಅತ್ತೆ, ಏನೋ ಎಗ್ ರೈಸ್ ಅಂಗಡಿ ಪೂಜೆ ಐತೆ ಅಂತ ಹೇಳ್ತಾ ಇದ್ರಿ? ಹ್ಞೂ ಕಣೆ, ಇವತ್ತು ನಮ್ಮ ಮನುನು ಮತ್ತೆ ಮಧುನು ನಮ್ಮೂರಾಗೆ ಎಗ್ ರೈಸ್ ಅಂಗಡಿ ಮಾಡ್ತಾ ಇದ್ದಾರೆ, ಅದಕ್ಕೆ ಇವತ್ತು ಅದ್ರ ಪೂಜೆ ಐತೆ. ನೀನು ಬತ್ತೀಯಾ ಪೂಜೆಗೆ? ಹೌದಾ, ಎಗ್ ರೈಸ್ ಅಂಗಡಿ ಇಕ್ತಾ ಇದಾರಾ ಮಧುನು ಮನುನು? ಹ್ಞೂ ಕಣೆ ನಂದಿನಿ, ನೋಡ್ತಾ ಇರು, ನೀವು ಹಸ ಕಟ್ಕೊಂಡು ತಿಂಗ್ಳಿಗೆ 40,000 ರಿಂದ 50,000 ದುಡಿತಾ ಇದ್ದೀರಲ್ಲ, ನಾವು 70,000 ರಿಂದ 80,000 ರೂಪಾಯಿ ದುಡಿತೀವಿ ಗೊತ್ತಾ? ಹಾ ಆಯ್ತು ಕಣೆ ಮಧು, ದುಡೀರಿ, ದುಡಿದ್ರೆ ನಮಗೂ ಸಂತೋಷನೇ ತಾನೇ. ಹೌದೌದು, ಸಂತೋಷ ಒಳಗೆ ಹೊಟ್ಟೆ ಉರಿತಾ ಇರ್ಬೇಕು ಅಲ್ವಾ, ಮೇಲ್ ಮಾತ್ರ ಸಂತೋಷ ಅಂತ ಹೇಳ್ತಾ ಇದ್ದೀಯ, ನಮಗಿನ್ನ ಜಾಸ್ತಿ ದುಡಿತಾರಲ್ಲ ಇವರಿಬ್ರು ಸೇರ್ಕೊಂಡು ಅಂತಾನ. ಅಯ್ಯೋ ಮಧು, ನಾನ್ ಯಾಕೆ ಹಂಗ ಅನ್ಕಂಬ್ಲಿ? ಹಾ, ನೀವು ಏನೋ ಹೊಟ್ಟೆಲಿ ಒಂದು ಕೆಲಸ ಮಾಡ್ಬೇಕು ಅಂತ ನಾ ಗಂಡ ಹೆಂಡತಿ ನಿರ್ಧಾರ ಮಾಡಿದ್ರಲ್ಲ, ಅಷ್ಟೇ ಸಾಕು. ಹೊಟ್ಟೆಲಿ ಎಷ್ಟಾದ್ರೂ ದುಡೀರಿ. ಹಾ, ನಾವು ದುಡಿಯೋದು ನೀವು ದುಡಿಯೋದು ಎಲ್ಲ ಆದ್ರೆ ಮನೆ ಖರ್ಚು ನಿಭಾಯಿಸೋದು ಸುಲಭ ಆಗುತ್ತೆ. ಹಾ, ನೀವು ಒಂದ್ ತಿಂಗಳು ಕೊಟ್ರೆ ಒಂದ್ ತಿಂಗಳು ಕೊಡೋದೇ ಇಲ್ಲ ಮನೆ ಖರ್ಚ. ಈಗ ಹೆಂಗೋ ಇಬ್ರು ದುಡಿದ್ರೆ ಚೆನ್ನಾಗ್ ಆಗ್ತೈತೆ. ಹಾ, ಮೊದ್ಲೇನೆ ಯೋಚನೆ ಮಾಡಕ್ ಹೋಗ್ಬೇಡ, ಲಾಭ ನಷ್ಟ ಹಂಗೆ ಹಿಂಗೆ ಹಿಂಗೆ ಅಂತಾನ. ದುಡಿಬೇಕು, ಲಾಭ ಆದ್ರೂ ನಷ್ಟ ಆದ್ರೂ ಮಾಡ್ಕೊಂಡು ಹೋಗ್ಬೇಕು. ಮುಂದೊಂದ್ ದಿವಸ ಕೈ ಹಿಡ್ದೇ ಹಿಡಿಯುತ್ತೆ ಬಿಸ್ನೆಸ್. ಅಯ್ಯ, ನನ್ ಮಗ ಸೊಸೆ ವ್ಯಾಪಾರ ಮಾಡಕ್ ಶುರು ಮಾಡವ್ರೆ ಅಂದ್ಮೇಲೆ ಅಲ್ಲಿ ಬರೀ ಲಾಭನೇ ಇರುತ್ತೆ ಕಣೆ ನಂದಿನಿ, ನಷ್ಟ ಅನ್ನೋ ಮಾತೇ ಇಲ್ಲ. ಹಾ, ಏನಂತ್ಕೊಂಡಿದ್ಯಾ? ಅದು ಏನೋ ಟ್ರೆಂಡಿಂಗ್ ಬಿಸ್ನೆಸ್ ಅಂತೆ. ಟೌನ್ನಾಗೆಲ್ಲ ಹೋದಾಗ ನೋಡಲ್ವಾ ಎಷ್ಟು ಎಗ್ ರೈಸ್ ಅಂಗಡಿ, ಗೋಬಿ ಅಂಗಡಿ, ಕಬಾಬ್ ಅಂಗಡಿಗಳು ಇರ್ತವೆ ಅಂತಾನ. ಹಾ, ಎಲ್ಲರೂ ಸಾಯಂಕಾಲ ಹೊತ್ನಾಗ ಅದನ್ನೇ ತಿನ್ನೋದು. ಕೆಲವೊಬ್ರು ಮಧ್ಯಾಹ್ನ ಹೊತ್ನಾಗೂ ತಿಂತಾರೆ. ಬೆಳಗ್ಗೆ ಹೊತ್ನಾಗ ತಿನ್ನೋದು ಸ್ವಲ್ಪ ಕಮ್ಮಿ, ಮಧ್ಯಾಹ್ನ ಸಾಯಂಕಾಲ ಅಂತನೂ 10 ಗಂಟೆ ತನಕ ವ್ಯಾಪಾರ ಫುಲ್ ಜೋರಿರುತ್ತೆ. ಹಾ, ಏನಂತ ತಿಳ್ಕೊಂಡಿದ್ಯಾ? ಅಯ್ಯೋ ಅತ್ತೆ, ಅದು ನನಗೂ ಗೊತ್ತಿರೋ ವಿಷಯನೇ, ನೀವೇನ್ ಹೇಳ್ತೀರಾ? ಅಲ್ಲ, ಹೇಳಿದ್ದು ಅಷ್ಟೇನೆ. ಮೊದ್ಲು ಮೊದ್ಲು ಸ್ವಲ್ಪ ವ್ಯಾಪಾರ ಆಗೋವರೆಗೂ ಅನುಸರಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ದೆ ಅಷ್ಟೇ. ಲಾಭ ಬರ್ಲಿ, ನನ್ಗೇನೇನು ಅದಕ್ಕೇನು ಹೊಟ್ಟೆ ಉರಿ ಏನೂ ಇಲ್ಲ. ಲಾಭ ಬಂದ್ರೆ ಇನ್ನೂ ಒಳ್ಳೇದೇ ತಾನೇ. ವ್ಯಾಪಾರ ಆಗ್ಲಿ ಏನೇ ಕೆಲಸ ಆಗ್ಲಿ ಲಾಭ ಬರ್ಲಿ, ಒಂದ್ ನಾಲ್ಕು ಕಾಸು ದುಡಿಬೇಕು ಅಂತಾನೆ ಎಲ್ಲರೂ ಮಾಡೋದು. ಹಾ, ಏನಾದ್ರೂ ಬಿಸ್ನೆಸ್ ಅಂದ್ಮೇಲೆ ಲಾಸ್ ಆಗೋದು ಲಾಭ ಆಗೋದು ಇದ್ದಿದ್ದೇನೆ, ಅದಕ್ಕೆ ಆತರ ಹೇಳ್ದೆ ಅಷ್ಟೇನೆ. ನಾನೇನೇನು ನಷ್ಟ ಆಗುತ್ತೆ ಅಂತಾನೆ ಏನು ಹೇಳಲಿಲ್ವಲ್ಲ.
ಗೊತ್ತು ಕಣೆ ನಂದಿನಿ, ಇವ್ರು ಎಲ್ಲಿ ಎಗ್ ರೈಸ್ ಅಂಗಡಿ ಹಾಕ್ಬಿಟ್ಟು ನಮಗಿನ್ನ ದೊಡ್ಡ ಶ್ರೀಮಂತರಾಗ್ತಾರೋ ಏನೋ ಅಂತ ಹೇಳಿ ನಿಮ್ಗೆ ಹೊಟ್ಟೆ ಉರಿ, ನಷ್ಟ ಆಗ್ಲಿ ನಷ್ಟ ಆಗ್ಲಿ ಅಂತಾನೆ ಮನಸ್ನಾಗ ಅಂದ್ಕಂತ ಇದ್ದೀಯ. ಹಾ, ನೀನ್ ಅಂದ್ಕೊಂಡಂಗೆ ಯಾವ್ದು ಆಗಲ್ಲ, ಎಲ್ಲ ಲಾಭನೇ ನಾವು ಮಾಡ್ತಾ ಇರೋದು. ಯಾಕೆಂದ್ರೆ ನಾವು ಈ ಕಾಲದವರು ಚೆನ್ನಾಗಿ ಯೋಚನೆ ಮಾಡಿನೇ ಬಿಸ್ನೆಸ್ ಮಾಡೋದು. ನಿಮ್ಮಂಗೆ ದನ ಕಾಯೋದು, ಹಸ ಕಾಯೋದು, ಹಾಲು ಕರ್ದಾಕೋದು ಅಂತದಲ್ಲ. ಹಾ, ಅಯ್ಯೋ ಮಧು, ನೀನ್ ಇಷ್ಟೇನಾ ತಿಳ್ಕೊಂಡಿರೋದು? ಅಲ್ಲ, ದುಡಿಯಕ್ಕೆ ಯಾವ ಕೆಲಸ ಆದ್ರೆ ಏನಂತೆ, ನಿಯತ್ತಾಗಿ ದುಡಿದ್ರೆ ದೇವರು ಪ್ರತಿಫಲ ಕೊಟ್ಟೆ ಕೊಡ್ತಾನೆ. ಅದಕ್ಕೆ ನಾವೇ ಉದಾಹರಣೆ. ಹಾ ನೋಡು, ನಾವು ಬ್ಯಾಂಕಲ್ಲಿ ಸಾಲ ತಗೊಂಡು ಈಗಾಗಲೇ ಸಾಲ ಎಲ್ಲ ತೀರಿಸ್ಬಿಟ್ವಿ. ಇನ್ಮೇಲೆ ಏನಿದ್ರು ನಮ್ಗೆ ಲಾಭ ಅಷ್ಟೇನೆ. ಹಾ, ನಮ್ಮ ಮನೆಯವರೇನೆ ಇವಾಗ 5 ಹಸುಗಳನ್ನ ಕಟ್ಕೊಂಡು ತುಂಬಾ ಕಷ್ಟ ಪಡ್ತಾ ಇದಾರೆ. ಏನಂದ್ರೆ ನಾನ್ ಬಸ್ರಿ ಅಲ್ವಾ, ಅದಕ್ಕೆ ಹೊಲಕ್ಕೆ ಹೋಗ್ತಾ ಇಲ್ಲ, ಬಿಸಿಲು ಬೇರೆ ಜಾಸ್ತಿ ಐತಿ ಅಂತಾನ. ಹಾ ಸರಿ ಆಯ್ತು, ನಡೀರಿ ಪೂಜೆ ಮಾಡೋಣ. ಓ ಅಜ್ಜಿ ಬನ್ನಿ ಹೋಗೋಣ. ಎಲ್ಲಿಗೆ ಅಮ್ಮಯ್ಯ, ಎಲ್ಲಿಗೆ ಹೋಗ್ತೀರಿ? ಏನಜ್ಜಿ ನಿನಗೆ ಗೊತ್ತಿಲ್ವಾ, ನಾವು ಎಗ್ ರೈಸ್ ಅಂಗಡಿ ಇಡ್ತಾ ಇದೀವಿ ಇವತ್ತು. ಇವತ್ತು ಅದ್ರ ಪೂಜೆ ಐತಿ, ಅದಕ್ಕೆ ಪೂಜೆ ಮಾಡ್ಬಿಟ್ಟು ಎಲ್ರಿಗೂ ಸ್ವೀಟ್ ಕೊಡ್ತಾ ಇದೀವಿ. ಬರ್ರಿ ಅಜ್ಜಿ ಹೋಗೋಣ, ನೀವು ಸ್ವೀಟ್ ತೀಸ್ಕೊಂಡು ತಿನ್ಕೊಂಡು ಬರೀವ್ರಂತೆ. ಓ, ಎಗ್ ರೈಸ್ ಅಂಗಡಿ ಇಡ್ತಾ ಇದ್ದೀರಾ? ಅಲ್ಲ, ಎಗ್ ರೈಸ್ ಮಾಡೋರು ಯಾರು ಈಗ ಅಲ್ಲಿ? ಅಯ್ಯೋ ಅಜ್ಜಿ, ಇನ್ಯಾರು ಮಾಡ್ಲಿ, ನಾನು ಮತ್ತೆ ಮನು ಇಬ್ರು ಸೇರ್ಕೊಂಡು ಮಾಡ್ತೀವಿ. ಮನು ಎಗ್ ರೈಸ್ ಎಲ್ಲ ಮಾಡ್ತಾನೆ, ನಾನು ಮಾಡ್ತೀನಿ, ಗೋಬಿ ಮಾಡ್ತೀನಿ. ಆಮೇಲೆ ಪ್ಲೇಟ್ ಗೀಟ್ ಎಲ್ಲ ನಾನು ತೊಳೆಯೋದಿದ್ರೆ ನಾನು ತೊಳ್ಕೊಡ್ತೀನಿ, ಅವ್ನು ಮಾಡ್ತಾನೆ. ಹೌದಾ? ಅಲ್ಲ, ಮನು ಯಾವಾಗ ಎಗ್ ರೈಸ್ ಮಾಡೋದು ಕಲ್ತ್ಕೊಂಡ, ನೀನ್ ಯಾವಾಗ ಕಲ್ತ್ಕೊಂಡೆ ಎಗ್ ರೈಸ್ ಮಾಡೋದು, ಗೋಬಿ ಮಾಡೋದು ಬರುತ್ತಾ ನಿಮ್ಗೆ ಮಾಡಕ್ಕೆ? ಹ್ಞೂ ಅಜ್ಜಿ, ಕಲ್ತಿದೀವಿ. ಎಗ್ ರೈಸ್ ಮಾಡೋದು, ಗೋಬಿ ಮಾಡೋದು, ಕಬಾಬ್ ಮಾಡೋದು, ಪಾನಿಪುರಿ ಮಾಡೋದು ಎಲ್ಲನ ಮೊಬೈಲಲ್ಲಿ ಯೂಟ್ಯೂಬಲ್ಲಿ ನೋಡ್ಕೊಂಡು ಕಲ್ತಿದೀವಿ ನಾನು ಅವನು. ಹಾ, ಇಬ್ರು ಕಲ್ತ್ಕೊಂಡು ಇವತ್ತು ಎಗ್ ರೈಸ್ ಅಂಗಡಿ ಇಡ್ತಾ ಇದ್ದೀವಿ. ಇವತ್ತು ಓಪನಿಂಗ್ ಮಾಡ್ತೀವಿ, ನಾಳೆಯಿಂದ ಬಿಸ್ನೆಸ್ ಶುರು ಮಾಡ್ತೀವಿ. ಬರ್ರಿ ಅಜ್ಜಿ, ನೀವು ಹೋಗೋಣ. ಮೊಬೈಲ್ ನೋಡ್ಕೊಂಡು ಎಗ್ ರೈಸ್ ಮಾಡೋದು, ಗೋಬಿ ಮಾಡೋದು ಕಲ್ತಿದೀವಿ ಅಂತ ಈಗ ವ್ಯಾಪಾರ ಮಾಡಕ್ ಹೋಗ್ತಾ ಇದೀರಾ? ಅದ್ ಹೆಂಗ್ ಕಲ್ತಿದ್ದೀರೋ, ಅಲ್ಲ ಅದ್ ಏನ್ ಮಾಡ್ತೀರೋ, ತಿಂದೋರ್ ಗತಿ ಏನಾಗುತ್ತೋ ಏನ್ ಕತ್ತಿಯೋ. ಅಲ್ಲ, ಮನೆಗೆ ಒಂದ್ಸಲ ಎರಡ್ ಸಲನ ಮಾಡಿ ಅಭ್ಯಾಸ ಮಾಡ್ಕೋಬೇಕು ತಾನೆ, ಬರೀ ಮೊಬೈಲ್ ಮಾಡ್ತಾ ಮಾಡೋದ್ ನೋಡಿ ಕಲ್ತ್ಕೊಂಡಿದೀವಿ ಅಂತ ಹೇಳ್ತಾ ಇದೀರಲ್ಲ. ಅಯ್ಯಯ್ಯೋ, ಮನೆಗೆ ಒಂದೊಂದ್ಸಲ ಯಾತನ ಅಡ್ಗೆ ಕೆಡ್ಸಿಕ್ತೀಯ ಅಂತದ್ರಾಗೆ ಆ ನೂರಾರು ಜನ ಬಂದು ತಿನ್ನೋ ಅಂತದ್ದು ಅಲ್ಲಿ ನೀವ್ ಹೆಂಗ್ ಮಾಡ್ತೀರೋ ಏನೋ. ಆ ಮನು ಬೇರೆ ಮೊದ್ಲೇ ಅವನಿಗೆ ಗೊತ್ತಾಗಲ್ಲ, ಮಾಡಲ್ಲ. ಅತ್ತೆ, ಓ ಅಲ್ಲ, ಸಿದ್ಧ ಏನಾದ್ರೂ ಕೆಲಸ ಮಾಡ್ತಾನೆ ಸತ್ತತ್ತಾನೆ ಅಂತಂದ್ರೆ ಖುಷಿ ಪಡ್ತೀಯ. ನನ್ ಮಗ ಸೊಸೆನು ಏನಾನ ವ್ಯಾಪಾರ ಮಾಡ್ತಾರೆ ಅಂದ್ರೆ ನಿಮಗೆ ಅದು ಬರುತ್ತಾ, ನಿಮಗೆ ಇದು ಬರುತ್ತಾ, ಹಂಗೆ ಹಿಂಗೆ ಅಂತ ಬರೀ ಕೊಂಕು ಮಾತಾಡೋದೇ ಆತು. ಹಾ, ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಂಗೆ ಇಲ್ಲ ನೀನು ಅಲ್ವೇ? ಆ ನಂದಿನಿ ಸಿದ್ದಂಗ್ ಮಾತ್ರನ ಎಲ್ಲದಕ್ಕೂ ಸಪೋರ್ಟ್ ಆಗಿ ನಿಂತ್ಕೊಂತೀಯ. ನನ್ ಮಗ ಸೊಸಿಗಾದ್ರೇನಿ ಓಹೋ ಹಿಂಗೆ ರಾಗ ಹೇಳಿಕೆ ನಿಮಗ್ ಬರುತ್ತಾ ಮಾಡಕ್ಕೆ ಅಂತ. ಹಾ, ಮಾಡಕ್ ಬರ್ದಿದ್ರೆ ಕಲ್ತ್ಕೊಂತಾರೆ ಹೇಳು, ಮಾಡ್ತಾ ಮಾಡ್ತಾ ಎಲ್ಲ ಬರುತ್ತೆ. ಹಾ, ಒಂದೇ ಸಲ ಯಾರು ಏನ್ ಕಲ್ತ್ಕೊಂಡ್ ಮಾಡಲ್ಲ. ಅಯ್ಯೋ ಅತ್ತೆ, ಹಂಗಲ್ಲ ಅವ್ರು ಹೇಳಿದ್ದು. ಅದು ಎಗ್ ರೈಸು ಗೋಬಿ ಆದ್ರೆ ಚೆನ್ನಾಗಿ ಮಾಡಿದ್ರೇನೆ ಚೆನ್ನಾಗಿ ವ್ಯಾಪಾರ ಆಗೋದು. ಆಮೇಲೆ ಕೆಡ್ಸ್ಬಿಟ್ಟು ಹೆಂಗೆಂಗೋ ಮಾಡಿದ್ರೆ ಜನಗಳೆಲ್ಲ ಬೈಕ್ ಅಂತಾರಲ್ವಾ, ಅದಕ್ಕೆ ಆತರ ಅಜ್ಜಿ ಹೇಳ್ತಾ ಐತೆ. ಅಜ್ಜಿ ಹೇಳಿದ್ರಾಗೆ ತಪ್ಪೇನಿಲ್ಲ, ಅವ್ರನ್ನ ಯಾಕೆ ಬೈತೀರಾ ನೀವು? ಅವರು ನಿಮ್ಮೊಳ್ಳೇದಕ್ಕೆ ಹೇಳ್ತಾ ಇರೋದು. ಚೆನ್ನಾಗಿ ಕಲ್ತ್ಕೊಂಡು ಮಾಡಿದ್ರೆ ವ್ಯಾಪಾರನೂ ಚೆನ್ನಾಗ್ ಆಗುತ್ತೆ ಅಂತ ಅಲ್ವೇನಜ್ಜಿ? ಅಜ್ಜಿ ಸಪೋರ್ಟ್ ಆಗಿ ನೀನ್ ಬಂದ್ಬಿಟ್ಟೇನು, ನಿನ್ ಪರವಾಗಿ ಮಾತಾಡ್ತಾಳೆ ನಿಮ್ಮ ಅಜ್ಜಿ ಅಂತ ಸುಮ್ಮನಿರ್ತೀಯ? ನನ್ನ ಮಗ ಸೊಸೆಗೂ ಗೊತ್ತೈತಿ ಹೆಂಗ್ ಮಾಡೋದು ಏನು ಅಂತ, ಎಲ್ಲ ಕಲ್ತ್ಕೊಂಡಿದೀವಿ ಮೊಬೈಲಾಗ ನೋಡಿ ಅಂತ ಹೇಳ್ತಿಲ್ವೇನಿ? ಓಹೋ, ಇನ್ನ ಏನ್ ಕಲಿಬೇಕಾ?
ಸರಿ ಬಿಡಮ್ಮ, ಇನ್ನೇನ್ ಮಾಡಕ್ಕಾಗತ್ತೆ? ನಾವು ಒಳ್ಳೇದ್ ಕೇಳಿದ್ರೆ ಆಳಕ್ ಸಿಟ್ಟು ಬರುತ್ತೆ. ಬರೀ ಹೋಗೋಣ. ಅದೇನೋ ಪೂಜೆ ಗೀಜೆ ಅಂದ್ರಲ್ಲ, ಬರೀ ಮುಗ್ಸೋಣ. ಅದೇನು ಎಗ್ ರೈಸ್ ಮಾಡ್ತೀರೋ ಮಾಡ್ರಿ. ಹೆಂಗ ಒಟ್ನಲ್ಲಿ ಕೆಲಸ ಮಾಡ್ಬೇಕು ಅಂತ ಇಬ್ರಿಗೂ ಮನ್ಸು ಬಂತಲ್ಲ, ಅಷ್ಟೇ ಸಮಾಧಾನ ನನ್ಗೆ. ಹಾ ಬರಮ್ಮ, ಬಾರಿ ರಾಜಿ ಬಾ. ಹ್ಮ್ ಹಿಂಗ್ ಮಾತಾಡ್ಬೇಕು, ಸುಮ್ಮನೆ ಅದು ಇದು ಅಂತ ಹೇಳಿ ಇಲ್ದೇ ಇರೋದೆಲ್ಲ ಹೇಳಕ್ ಹೋಗ್ಬಾರ್ದು. ನಡಿಯಮ್ಮ ಮಧು, ಇವ್ರ ಹಂಗೇನಿ, ಇವಜ್ಜಿನೂ ಇನ್ನೊಂದಿನ ಎಲ್ಲನ ಬರೀ ಇಂತ್ ಕೆಳೆಯಕ್ಕೆ ನೋಡ್ತಾರೆ, ನಾವೇನಾನ ದುಡಿತೀವಿ ಅಂದ್ರೆ. ನಡಿ. ಮೊನಣಯ್ಯ ಮೊನಣಯ್ಯ, ಏನು ಇದು ಅಂಗಡಿ? ಯಾತ್ರ ಅಂಗಡಿ ಇಕ್ತೀಯ ನೀನು?
ನಾವು ಎಗ್ ರೈಸ್ ಅಂಗಡಿ ಇಕ್ತಾ ಇದೀವಿ ಕಣೋ ಮಂಜ. ಇನ್ಮೇಲೆ ನಮ್ಮೂರಾಗೆ ಎಗ್ ರೈಸ್ ಮಾಡ್ತೀವಿ. ದಿನಾ ಬಾ, ಹಂಗ ಎಗ್ ರೈಸ್ ಮಾಡ್ಕೊಡ್ತೀನಿ.
ಹೌದಾ, ಎಗ್ ರೈಸ್ ಅಂಗಡಿ ಇಕ್ತೀರಾ ಇಲ್ಲಿ? ಅಯ್ಯೋ ರಾಮ, ರಂಗ ರಂಗ ಓಡ್ಬಾರ ಇಲ್ಲಿ, ಮೊನಣಯ್ಯರು ಎಗ್ ರೈಸ್ ಅಂಗಡಿ ಇಕ್ತಾರಂತೆ ಇವತ್ತಿಂದನ. ಬಾರ ಇಲ್ಲಿ, ನೋಡ್ಬಾ ಇಲ್ಲಿ. ಆ ಎಗ್ ರೈಸ್ ಅಂಗಡಿನಾ? ಈ ಅಣ್ಣ ಯಾರ್ದ? ಏನಣ್ಣ, ನಿಜಾನೇ ನಿಮ್ದೆ ಎಗ್ ರೈಸ್ ಅಂಗಡಿ? ಇವಾಗ ಇನ್ಮ್ಯಾಲೆ ದಿನ ಎಗ್ ರೈಸ್ ಮಾಡ್ತೀರಿ ಇಲ್ಲಿ?
ಉಳ್ಕೊಂಡ್ರು ಹುಡುಗರ, ಎಗ್ ರೈಸ್ ಅಂಗಡಿ ಇಕ್ತಾ ಇದೀವಿ ಅಂದಮೇಲೆ ದಿನಾ ಮಾಡ್ತೀವಿ. ಮಧ್ಯಾಹ್ನ ಮಧ್ಯಾಹ್ನ 1 ಗಂಟೆಯಿಂದ ಸಾಯಂಕಾಲ 8 ಗಂಟೆ 9 ಗಂಟೆ ತನಕ ಮಾಡ್ತಾ ಇರ್ತೀವಿ. ಹಾ, ಎಲ್ಲರಿಗೂ ಹೇಳ್ರಿ ಹಂಗ ನಿಮ್ಮ ಫ್ರೆಂಡ್ಗಳಿಗೆಲ್ಲನ, ಮನಣ್ಣ ಯಾರು ಎಗ್ ರೈಸ್ ಅಂಗಡಿ ಇಕ್ಕವ್ರೆ, ಅಲ್ಲಿ ಬರ್ರಿ ತಿಂಬಕ್ ಹೋಗೋಣ ಅಂತಾನ.
ಹ್ಞೂ ಸರಿ ಕಣಣ್ಣ, ಹೇಳ್ತೀವಿ ಹೇಳು. ನಾನು ಬೈನಾಗ ಬರ್ತೀನಿ ನಮ್ಮ ಅಪ್ಪ ಇಂತ ದುಡ್ಡು ಇಸ್ಕೊಂಡು. ಮಂಜ, ನಾನು ನೀನು ಬರಾನೇನೋ ಎಗ್ ರೈಸ್ ತಿನ್ನಕ್ಕೆ?
ಹ್ಞೂ ಸರಿ ಬರ್ರಿ. ಇನ್ನ ಇವತ್ತು ಇನ್ನ ಪೂಜೆ ಮಾಡಿಲ್ಲ, ನಮ್ಮ ಮನೆಯವರೆಲ್ಲ ಬರ್ತಾರೆ ಇವಾಗ. ಪೂಜೆ ಮಾಡಿಬಿಟ್ಟು ಆ ಮಧ್ಯಾಹ್ನದಿಂದ ಶುರು ಮಾಡ್ತೀವಿ.
ರೀ ರೀ, ನಾವು ಬಂದ್ವಿ.
ಓ ಬಂದ್ರಾ? ಸರಿ ಬರ್ರಿ, ಈಗಲೇ ಲೇಟ್ ಆಯ್ತು. ಯಮ್ಮ ಬರ್ರಿ. ಅಜ್ಜಿ ಬರ್ಲಿಲ್ವೇ?
ಇದಾರೆ ನಂದಿನಿನೂ ಅಜ್ಜಿನೂ.
ಅದು ಬಾ. ಅವನ್ನೆಲ್ಲ ಪೂಜೆ ಸಾಮಾನು ಇಲ್ಲಿಕ್ಕಿ ಊದ್ಗಡ್ಡಿ ಹಚ್ಚಿ ಊದ್ಗಡ್ಡಿ ಬೆಳಗ್ ಬಾ. ಹಾ.
ನಾನಾ? ಹ್ಞೂ ಕಣಮ್ಮ, ನೀನೇ ಹೋಗು. ನಿನ್ನಿಂದನೇ ಉದ್ಘಾಟನೆ ಆಗ್ಲಿ, ಚೆನ್ನಾಗ್ ಆಗ್ತೈತಿ ವ್ಯಾಪಾರ. ಹ್ಮ್ ಯಾವ ಕಣ್ಣುನು ಯಾವ ಪೀಡೆ ಪಿಶಾಚಿ ಯಾರ ಕಣ್ಣು ಬೀಳ್ದಂಗಿರ್ಲಿ ಅಂತನ ದೇವ್ರ ಹತ್ರ ಬೇಡ್ಕೊ. ಚೆನ್ನಾಗ್ ವ್ಯಾಪಾರ ಆಗ್ಲಿ, ಒಳ್ಳೆ ಲಾಭ ಬರ್ಲಿ ಅಂತಾನ. ಹಾ, ಬೇರೆಯವ್ರಿಗೆಲ್ಲ ನಾ ಹೊಟ್ಟೆ ಉರಿಬೇಕು. ನೀವು ಮಾಡೋ ವ್ಯಾಪಾರ, ನೀವು ದುಡ್ಮೆ ನಿಮ್ ದುಡ್ಮೆ ನೋಡಿ ಹೊಟ್ಟೆ ಉರ್ಕೋಬೇಕು ಬೇರೆಯವರು. ಹಾ, ನಾವೇ ಸಂಪಾದನೆ ಮಾಡೋರು ಅಂತ ತಿಳ್ಕೊಂಡಿರ್ತಾರಲ್ಲ, ನಮ್ಗಿನ್ನ ಜಾಸ್ತಿ ಸಂಪಾದನೆ ಮಾಡ್ತಾರೆ ಅಂತ ಅವ್ರಿಗೆ ಅರ್ಥ ಆಗ್ಬೇಕು. ಸರಿ ಅತ್ತೆ, ಆಯ್ತು. ಊದ್ಗಡ್ಡಿ ಹಚ್ಚಿ ಊದ್ಗಡ್ಡಿ ಬೆಳಗಮ್ಮ ಮಧು. ದೇವ್ರೇ, ಇವತ್ತು ನಾನು ನನ್ನ ಗಂಡನ ಎಗ್ ರೈಸ್ ಅಂಗಡಿ ಇಕ್ತಾ ಇದ್ದೀವಿ. ಎಲ್ಲ ಒಳ್ಳೇದಾಗೋಂಗ್ ಮಾಡಪ್ಪ. ಹೆಚ್ಚು ಹೆಚ್ಚು ಕಸ್ಟಮರ್ ಬಂದು ನಮ್ಗೆ ಎಷ್ಟು ಹೆಚ್ಚು ಲಾಭ ಆಗಲಿ. ಆ ನಂದಿನಿ ಸಿದ್ದನವರ ಸಿದ್ದೋಗಿಂತನ ನಾವು ಎರಡರಷ್ಟು ದುಡಿಬೇಕಪ್ಪ ದೇವ್ರೇ. ಹಾಗಂತ ಹೇಳಿ ಆಶೀರ್ವಾದ ಮಾಡಪ್ಪ ತಂದೆ. ಯಾವ ತೊಂದ್ರೆನೂ ಆಗ್ಬಾರ್ದು. ಎಲ್ಲ ಒಳ್ಳೇದಾಗ್ಲಪ್ಪ ದೇವ್ರೇ. ಅತ್ತೆ, ನನ್ನ ಪೂಜೆ ಆಯ್ತು, ಬರ್ರಿ ನೀವು. ಅಯ್ಯೋ ನಾನೆಲ್ಲ ಯಾಕೆ ಬಿಡಮ್ಮ, ನೀನು ನಿನ್ ಗಂಡ ಇಬ್ರು ಮಾಡಿದ್ರೆ ಸಾಕು. ಹಾ, ನೀವೇ ತಾನೇ ಇಲ್ಲಿ ವ್ಯಾಪಾರ ಮಾಡೋದು. ಮನು ಬಾರ, ಊದ್ಗಡ್ಡಿ ಬೆಳಗಿ ಎಲ್ಲರಿಗೂ ಸ್ವೀಟ್ ಕೊಡ್ಬಾ.
ಸರಿ ಅಮ್ಮ ಆಯ್ತು. ಹಾ ಮಧು, ನೀನು ಈ ಕಡೆ ಬಾ. ದೇವ್ರೇ, ವ್ಯಾಪಾರ ಚೆನ್ನಾಗಾಗ ಮಾಡಪ್ಪ. ನಾನು ಏನೇನೋ ಕೆಲಸ ಮಾಡಿ ದುಡಿಬೇಕು ಅಂತ ನೋಡಿದೆ, ಆದರೆ ಯಾವುದೂ ಸಕ್ಸಸ್ ಆಗಲಿಲ್ಲ. ಈ ಬಿಸ್ನೆಸ್ಸಲ್ಲಾದ್ರೂ ಸಕ್ಸಸ್ ಆಗಂಗೆ ಮಾಡಪ್ಪ ದೇವ್ರೇ. ಹಾಂ ಆಯಿತು ಪೂಜೆ, ಬಾ ನೀನು ಉದ್ಗಡಿ ಬೆಳಗು.
ಅಯ್ಯೋ ಸಾಕು ಬಿಡಪ್ಪ, ನೀವಿಬ್ರು ಪೂಜೆ ಮಾಡಿದ್ರಲ್ಲ, ಹೋಗು. ಸ್ವೀಟ್ ಏನ್ ತಂದಿದ್ಯಾ ತಂದು ಎಲ್ಲರಿಗೂ ಕೊಡೋಗು. ಆ ಹುಡುಗರು ಬೇರೆ ನಿಂತ್ಕೊಂಡೇವ್ರೆ, ಹೋಗಿ ಕೊಡೋಗು.
ಮೈಸೂರು ಪಾಕ್ ತಂದಿದ್ದೀನಿ, ಇನ್ನೇನು ತರಲಿ ಹೇಳು? ಜಾಸ್ತಿ ಅದನ್ನೇ ತಾನೇ ಎಲ್ಲರೂ ಕೊಡೋದು, ಅದಕ್ಕೆ ಮೈಸೂರು ಪಾಕ್ ತಂದಿದ್ದೀನಿ, ತತ್ತಿ ನೀರು.
ಸರಿ ಹೋಗಪ್ಪ, ಹೋಗು, ಅದನ್ನೇ ಕೊಡೋಗು ಎಲ್ಲರಿಗೂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.